ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗತೈತಿ. ಯಾಕಂದ್ರೆ ನಾವು ಇವತ್ತು ಗೇಮ್ನ್ಯಾಗ ಫುಲ್ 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 ರಿವ್ಯೂ ಮಾಡತ್ತೀವಿ ಡೆವಿಲ್ ಮೂವಿಗ. ಬರ್ರಿಪ್ಪ, ಇವತ್ತು ಈ ಡೆವಿಲ್ ಮೂವಿ ಭಾಳ ರಿಲೀಸ್ ಆಗೈತಿ, ಎರಡು ಮೂರು ದಿವಸ ಆತು ಈಗ ರಿಲೀಸ್ ಆಗಿ ಭಾಳ ಹವಾ ಎಬ್ಬಿಸ್ಬಿಟ್ಟೈತಿ. ಹಾ, ಭಾಳ ರಿವ್ಯೂಗಳು ಬಂದಾವ ನೋಡೋಣ ಈಗ. ಎಲ್ಲರೂ ಮಸ್ತ್ ಕಾಮಿಡಿ ಆಗುದೈತಿ ವಿಡಿಯೋ, ಭಾರಿ ಲಾಸ್ಟ್ ತನಕ ನೋಡ್ರಿ ವಿಡಿಯೋ. ನೀವು ಯಾರ್ಯಾರ ಡೆವಿಲ್ ಮೂವಿ ನೋಡಿ ಅಂತ ಕಮೆಂಟ್ ಮಾಡಿ ಹೇಳಿ. ಬರ್ರಿಪ್ಪ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊರಿ. ಪಟ್ಟನಿಗ ಎನಿಮಿಗೆ ಹೊಡಿಯೋನ್ರಿ ಈಗ. ಇಲ್ಲಿ ಕೆಳಗೆ ಮೂವ್ ಫುಲ್ ಸ್ಕ್ವಾಡ್ ಇರ್ತಾವ, ಅವ್ರಿಗೂ ಹೊಡಿಯೋನು. ಬಾರಿ ಬಾರಿ ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಗೈಸ್, ಹೊಡಿಯೋನು. ಸೊ ಗೈಸ್ ಬರ್ರಿ, ಈಗ ನಾವಿಲ್ಲಿ ಕೇಳುನು. ಯಪ್ಪ ತಡಿ ಓ ಮಾರ, ಕೇಳ್ತೇನೆ ತಡಿ ತಮ್ಮ, ರಿವ್ಯೂ ಕೇಳ್ತೇನು, ನಿನಗೂ ಕೇಳ್ತೇನು ಬಾಬಾ. ಕೇಳೋಕ್ಕಿಂತ ಮೊದಲು ಲಾಬಿಗೆ ಹೋಗ್ತೇನಂತ ಇಲ್ಲಿಯಪ್ಪ, ನಿಂದು ಭಾಳ ತಿಂಡಿ ಬಿಡಪ್ಪ. ಹಾ, ಇಲ್ಲಿ ಬರ್ರಿ ಗೈಸ್, ಎಲ್ಲಾರ್ಗು ಕೇಳು ಇವತ್ತು ರಿವ್ಯೂ ಹೆಂಗೈತಂತ, ಹೆಂಗೈತ್ ಪಿಕ್ಚರ್ ಅಂತ. ಆದ್ರೆ ಬಂದಾಯ್ತು ಒಬ್ಬ ಕ್ಯಾಂಡಿಡೇಟ್, ಬರ್ರಿ ಅವ್ನ್ ಕೇಳು ಕೇಳು. ಬರ್ರಿಪ್ಪ, ಮೂವಿ ಹೆಂಗೈತ್ ಪಾ ಹುಲಿ, ಹೇಳ ನನಗೆ ಪಟ್ಟಣ.
ಸೂಪರ್ ಆಗೈತಿ, ಹೋಗಿ ಏನು ಅರ್ಥ ಆಗಲ್ಲ.
ನಮ್ಮನ್ನ.
ಏ ಭೈ, ಹಂಗನ ಎಲ್ಲದನ ಬಾಲಿ ಇಲ್ಲಿ ಬಾಡೆ ನಮಗನ ಹಂಗಂತಿ ಯಾಕ್ಲಿ ಕಡ್ಯಾಕತ್ತಾವ ಸಣ್ಣಗ, ಸಣ್ಣ ಕಡ್ಯಾಕತ್ತಾವ ಏಕೆ ಭಾಯ್ ಯಾಕ? ಹಾ ಬಾಬಾ, ಭಾಳ ಮಾಡಕ್ ಬೇಡ ತಮ್ಮ, ಬೈಗಳ ಬಯಸ್ಕೊತೀನಿ ಗಪ್ ಗಪ್ಪ. ಇವ್ ನೋಡು, ಅವ್ನು ಅವ್ನು ತುದ್ಯಾಕ ತುದ್ಯಾಕ ಕುಂತ ಆಡ್ಬ್ಯಾಡ್ರು, ಮುಂದೆ ಬರ್ರಿ. ಇಲ್ಲ ನಾ ರಿವ್ಯೂ ತಗೋಬೇಕು ನೀವು. ಏನ್ ತುದ್ಯಾಕ ತುದ್ಯಾಕ ಕುಂತ ಆಡುವ ಅಷ್ಟಿಲ್ಲಿಪ್ಪ ನಿಮಗ ಮುಕ್ಕಳಾಗಿನ ತಿಂಡಿಪ್ಪ. ಹಾ, ಇಲ್ಲಿ ಮುಂದೆ ಬರ್ಲಿ ಅಪ್ಪ, ಹಂಗ್ಯಾಕ್ ಮಾಡಕತ್ತೀರಿ ಏನ್ರಿ? ಸೊ ಗೈಸ್, ಬಂದ್ ಬಂದ್ ಮುಂದೆ ಬரும் ಬರ್ರಿಪ್ಪ. ಮತ್ತೆ ಯಾರ್ಯಾರು ಸಿಗ್ತಾರೆ ಎಲ್ಲಾರ್ಗು ರಿವ್ಯೂ ಕೇಳು. ಈಗ ಒಬ್ಬರ ಕಡೆ ಅಂತ ರಿವ್ಯೂ ಬ್ಯಾಡ್ ಕಮೆಂಟ್ ಬಂತ ಬಾ ಅಂತ ನೋಡಿ ಇಲ್ಲಪ್ಪ ಅಂತ ಇಬ್ರದಾರ ಇಬ್ರದಾರ. ಓಕೆ ಓಕೆ ಗೈಸ್, ಇಬ್ರಿಗೂ ತಗೊಳ್ಳೋಣ, ಇಬ್ರಿಗೂ. ಅಕ್ಕಿ ಓಡೋಂಟ್ಲು ಬಾಬಾ, ಇಲ್ಲಿ ಇಂಟರ್ವ್ಯೂ ತಗೊಳತ್ತೆ ಅಕ್ಕ. ಏ ನಿಮ್ಮ ಅವನ್ ಸ್ವಲ್ಪ ಬುದ್ಧಿ ಐತಿಲ್ ಬೇ ನಿನಗ?
ಎಕ್ಸ್ಕ್ಯೂಸ್ ಮೀ ಪಿಸಿ, ಚೂರು ಎಸಿ ಹಾಕಮಲ್ಲ ಆಟಪ್ಸೆಗೆ.
ಎ ಸಿ ಹಾಕ್ಬೇಕು, ಶೆಕೆ ಆಗತೈತಿ. ಅಬಾಬಾಬಾಬಾಬಾಬಾ, ಏನ್ ನಾಟಕ ಮಾಡ್ತಿಲ್ಲಿಯಪ್ಪ? ನಮ್ ಧಾರವಾಡ ಮುಕ್ಳರು ತಂಡ ಐತ್ಲಿಯಪ್ಪ, ಎಷ್ಟು ಫ್ಯಾನ್ ಹಚ್ಬೇಕ್ಲೇ ನಿನಗ? ಎ ಸಿ ಅಂತ ಮುಕ್ಳಪ್ಪ ಒಯ್ದೊಂದು ಸೂರ್ಯಾಗಿನ್ನೂ ಗ್ರಾನ್ ಹಿಡ್ದಿಲ್ವೋ ಮಂಗನ ಮಗನ. ಥಂಡತ್ತು ಟೈಮ್ನಾಗ ಬಿಸಿಲಂತಿ, ಬಿಸಿಲತ್ತು ಟೈಮ್ನಾಗ ತಂದ ಅಂಟಿ ಅಲ್ಲಿ ಪಾ. ನೀ ಎಲ್ಲಿ ಊರ್ಲೇ ನೀನು? ಏ ಬೈ, ಎಂತ ಎಂತ ಬರ್ತ. ಆ ಹಾ, ರಿವ್ಯೂ ಕೊಡಕ್ ಇಲ್ಲೊಬ್ಬ ಕ್ಯಾಂಡಿಡೇಟ್ ನೋಡ್ರಿ ಗೈಸ್ ಇಲ್ಲಿ. ಹಾ ಹಾ, ರಿವೈವ್ ಮಾಡಕ್ ಹೊಂಟಾನವ ಅಲ್ಲಿ. ಬಾಯ್ ಶಬೀರ್, ಮಿಸ್ಟರ್ ರಾಜ್, ಇಲ್ಲಿ ಬಾರು ರಾಜ, ಇಲ್ಲಿ ಹೇಳು ರಾಜ ಹುಲಿ, ಇಲ್ಲಿ ಹೇಳ್ರಿ, ಹೇಳ ಹೆಂಗಾಗೈತ್ ಪಿಕ್ಚರ್ ಸ್ವಲ್ಪ ಹೇಳ. ಹಾ, ಅಯ್ಯೋ ರಿವ್ಯೂ ಕೇಳಾಕ್ ಬರಾಕತ್ತಂತ ತಡಿಲಿ, ಹೊಂಟೆ ಬಿಟ್ರಲ್ಲಿ. ಏ ಮನುಷ್ಯರ್ನಾಗತ್ತಿರೋ ದನಾನಾಗತ್ತಿರ್ಲಿ ಗೈಸ್, ಏನ್ರಿ ಗೈಸ್ ಏನ್ ನಾ ಏನ್ ನಿನ್ ಗೌಡ್ರೆ ಚಾ ಕುಡಿಸ್ರಿ ಅಂದೆ? ಹಾ, ಹೋಗೇ ಬಿಟ್ಟೆ ನೀವು ಒಮ್ಮೆ. ಸೊ ಬರ್ರಿಪ್ಪ, ಮತ್ತೆ ಯಾರು ಸಿಗಾತಿಲ್ಲ ರೀ, ಸಿಕ್ಕರೆ ರಿವ್ಯೂ ಕೇಳೋದಕ್ಕೆ ಬಂದ ನಾನು.
ಒಂದ್ ಹತ್ತು ಸತಿ ಬರ್ಬೇಕು ಸಿನಿಮಾ ನೋಡ್ಬೇಕು ಅಂದ್ರೆ ಆಗಲ್ಲ ಬಿಡಿ ಇದು.
ಅಲ್ಲೋ, ನಿನಗೆ ಇಂಟರ್ವ್ಯೂ ಯಾಕೆ ಹೇಳಿದ್ರೆ ನಾ ಇಂಟರ್ವ್ಯೂ ಹೇಳಂತಂದೆ ಬಾಡ್ಕೋ ತುಗ ಶಾರ್ಟ್ ಇಂಟರ್ವ್ಯೂ ಕೇಳಂದೆ ನಾನು ನಿನಗೆ, ಹೇಳಂದೆ ನಾನು ನಿನಗೆ ಏನೇನ್ರ ಹೇಳ್ತೇನೆ. ನಾ ಇಂಟರ್ವ್ಯೂ ಕೇಳಿದ್ದೆ ನಿನಗೆ, ಪ್ಲೀಸ್ ಇಂಟರ್ವ್ಯೂ your self ಅಂತ ಇಲ್ಲಿ ಹೇಳಿದೆನಾ? ಹಾ, ಬಾಡ್ಕೊಂಡು ನಿನ್ ಕೇಳಿದೆನಾ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ನಮ್ ಬಗ್ಗೆನ ಕೆಟ್ಟ ಹೇಳ್ತಾನಂದ್ರ ನಾ ಅವ್ನು ಇಂಟರ್ವ್ಯೂ ಕೇಳಿರಿ ಗೈಸ್, ಹೆಂಗ್ರಿ ಇದು? ಅವ್ವ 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 ಹಾ ಹಾ ಇಂಟರ್ವ್ಯೂ ಕೇಳಕ್ ಪಾಳೆನ ಹಚ್ಚಿರಲ್ಲೋ ನಾವು ಅಟ್ಟೇನು ಇಷ್ಟಾರು ಮಾರಾಯ. ಹಾ ಇಂಟರ್ವ್ಯೂ ಕರೆಕ್ಟ್ ಮಾಡತ್ತೀರಿ, ಅದು ಕರೆಕ್ಟ್ ಹೇಳತ್ತಿಲ್ಲ, ಬಾಯ್ ಬಂದಂಗೆ ಹೇಳತ್ತಿರಪ್ಪ ಅವ್ನು. ಅವನು ಇಬ್ರು ಕರೆಕ್ಟ್ ಹೇಳ್ಬೇಕಾ? ತಡಿ ತಡಿ, ಸಮಾಧಾನ ಐ ಸಮಾಧಾನ, ಒಬ್ಬೊಬ್ರಲ್ಲಿ ಒಬ್ಬೊಬ್ರಲ್ಲಿ.
ನಾನು ಬರ್ತಾ ಇದ್ದೀನಿ ಚಿನ್ನ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಬಾಸು ಮುಖ್ಯಮಂತ್ರಿ ಆಗ್ಬೇಕು. ನಿಂದು ತಾಯಿ ಗುಣ.
ಏ ಬೈ ಜಾಸ್ತಿ ಹಾಡಕ್ ಹೋಗ್ಬೇಡು, ಸತ್ತಿಗಿದ್ದೇನು ನಾ, ಕಿವ್ಯಾಗಿನ ರಕ್ತ ಬರತ್ತಪ್ಪ ನಿಂದ ಹಾಡಿದ್ದಕ್ಕೆಪ್ಪ. ಎಷ್ಟು ಹೊಲಸ ಹಾಡ್ತೀವೋ ಮಾರಾಯ ಯಪ್ಪ. ಏ ನೀ ಎಲ್ಲಂಟಿ ಇಂಟರ್ವ್ಯೂ ಬೇಡ, ಇಂಟರ್ವ್ಯೂ ಕೊಡುದಿಲ್ಲ, ಹಂಗ ಹೋಗುದು. ಏ ಬೈ ಪಿಕ್ಚರ್ ಬೈ ಡೆವಿಲ್ ಮಸ್ಕಿರಿ ಮಾಡೋಂಗಿಲ್ಲ, ವಾ ದೆವ್ಗತೆ ಹೊಡಿತಾನ ಮತ್ತೆ ಹೇಳತ್ತೀನಿ. ಹಾ ಮಸ್ಕಿರಿ ಗಿಸ್ಕಿರಿ ನನಗೆ ಮುಂದೆ ನಡೀತು ತಮ್ಮ ಗೈಸ್. ಏನ್ರಿ ಇವ್ರ ಓಡ್ ಹೊಂಟಾರಲ್ಲ ಇವ್ರು ಅವ್ರು ಇವ್ರು. ಹಾ ಮನ್ಸಾದ ಮನ್ಸಾರ್ನಾಗದಿರು ದನಾನಾಗದಿರು ಗೌಡ್ರಿ, ಏನು ಮಾರ ಅವ್ರು ತಲೆ ಭಾಳ ತಿಂತಾರ ಬಿಡಪ್ಪ ಅವ್ರು. ಹೇಳೋದು ಬಿಟ್ಟು ಓಡಾತ ನೋಡು ಶಬೀರ. ಹಾ ಬಿಟ್ಟು ಬಿಡ್ತಾನ ನೋಡಿ ಹಿಂಗ ಸ್ವಾಮಿ. ಹಾ ಬರೀ ಗೈಸ್ ಎಲ್ಲಾರ ಕಡೆ ಇಂಟರ್ವ್ಯೂ ತಗೊಂಡ್ ತಗೊಂಡ್ ಹಿಂಗ್ ಮುಂದೆ ಹೊಂಟೇವಿ. ಬಟ್ ಇಲ್ಲಿ ಮುಕ್ಳಿರಂಗ್ ಫೈಟ್ ಆಡ್ಯಾರ, ಆದ್ರ ನನಗೆ ಎಲ್ಲಿ ಕಾಣಾಕತ್ತಿಲ್ಲ ಇವ್ರು. ಅವ್ರು ಇವ್ರು ಎಲ್ಲ ಅದಾರಂತ. ಆ ಇಲ್ಲಿ ಕಂಡ ಒಬ್ಬ ಒಬ್ಬ ಕಂಡ ಓಡಾಕತ್ತಾನೋ ಬರಾಕತ್ತಾನೋ. ಆಯ್ ತಡಿ ಏ ಬೈ, ನಾ ಈಗ್ರೆ ಬಂದೇನು, ನನಗೆ ಹೆಂಗ್ ಕಂಡು ಹಿಡಿದ್ರು ನೀವು? ಅಲ್ಲಿ ನಾ ಈಗ ಬಂದೆ, ನೀ ಎರಡು ನಿಮಿಷ ಆತ್ ಬಂದ, ನೀವು ಈಗ ಹೊಡ್ಯಾತಿರಲ್ಲ ನನಗೆ. ಸಗಿ ಓ ಮಾರ, ಎಲ್ರ ಹೆತ್ತಗಿದ್ದಾರ ನಾನು. ಮೊದಲ ನಾ ಇಲ್ಲಿ ರಿವ್ಯೂ ತೊಗೊಳಕ್ ಬಂದೇನಿ, ನೀವು ಇಂಟರ್ವ್ಯೂ ಕೊಡೋದು ಬಿಟ್ಟು ನನಗೆ ಸೀದಾ ದೇವ್ರ ಕಡೆ ರಿವ್ಯೂ ಕೊಡಿಸಿರಿ ಮತ್ತೆ. ಹಾ ನೀ ಬಾ ನೀ ಬಾ ನೀ ನೀ ಬಾರು ಸರ್ಕಾರ, ಇಲ್ಲಿ ಏನಿಲ್ಲ ಡಿ ಬಾಸ್ ಸರ್ಕಾರ ಅಟ್ಟ, ನಿಂದ ಏನ್ ಸರ್ಕಾರ ತಗೋ ನೀನು ಬಾ. ಅಬ್ಬಬ್ಬಬ್ಬಬ್ಬಬ್ಬ ಏನ್ ಕೊಡತ್ತೀನೋ ಇವ್ರಿಗೆ, ಚಿ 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 ಚಿ. ನಂದು ಅಸ್ಲಿ ರೂಪ ನೋಡಿಲ್ಲ ನೀವು ಇನ್ನೂ ತನಕ, ನೀವು ಇನ್ನೂ ತನಕ ನಂದು ಅಸ್ಲಿ ರೂಪ ನೋಡೇ ಇಲ್ಲ. ಮತ್ತೆ ರಿವ್ಯೂ ಮಾಡ್ತಾರ ನೋಡಲ್ಲಿ. ಅಬ್ಬಬ್ಬಬ್ಬ ಎಷ್ಟು ಜನ ಆದ್ರಿಪ್ಪ ನೀವು, ನಂದು ಅಸ್ಲಿ ರೂಪ ತೋರಿಸ್ಲಿ ನಿಮಗ.
ಅಲ್ಲ, ನಾನ್ ನಿನ್ ನಿಜವಾದ ರೂಪನ ಸರಿಯಾಗಿ ನೋಡೇ ಇಲ್ವಲ್ಲೋ.
ಯಪ್ಪ ನೋಡಕ್ ಹೋಗ್ಬೇಡ, ಹಿಂಗ ಹೇಳ್ತೀನಿ ಹಿಂಗ ಹೇಳ್ತೀನಿ, ಹತ್ತು ಸಲ ಬಂದ್ರು ಹಿಂಗೆ ಹೇಳ್ತಾನ ನಿನ್ ಸ್ಕ್ವಾಡಿಗೆ ಬರಾಕ್ ಹೋಗ್ಬೇಡ, ನೋಡಕ್ ಹೋಗ್ಬೇಡ ನನ್ನ ಅಸ್ಲಿ ರೂಪ. ರೂಪ ಗೀಪ ನೋಡಿದ್ರಿ ನಿಮ್ಮ ರೂಪ ನೀವು ಕಳ್ಕೊತೀರಿ, ಹೇಳತ್ತೀನಿ ಬೇಡ. ಸೊ ಗೈಸ್ ಹಂಗ ಮೂರ್ ಮುಂದೆ ಬರ್ತಾ ಬರ್ತಾ ಇಲ್ಲಿ ನೋಡ್ರಿ, ಇಲ್ಲಿ ಡ್ರಾಪ್ ಲೂಟ್ ಮಾಡತ್ತಾನ. ಡೆವಿಲ್ ಗೇಮಿಗೆ ಬಂದಾಗ ಡ್ರಾಪ್ ಲೂಟ್ ಮಾಡೋದು ಬೇಕಾಕಕ್ಕ? ಎಲ್ಲ ಉರ್ದುನ್ಯಾಗ ಬರ್ದಿಲ್ಲೋ ಯಪ್ಪ, ತಿಳಿಯಂಗ್ ಬರೀಯೋ ಮಮ್ಮ. ನಂದು ಉರ್ದುನ್ಯಾಗ ಇಲ್ಲೋ ಯಪ್ಪ, ನಾ ಉರ್ದು ಕಲ್ತಿಲ್ಲೋ ಮಾರ, ನೀ ಏನು ಯಪ್ಪ. ಹಾ ಡೆವಿಲ್ ಡೆವಿಲ್ ಅಣ್ಣ, ಡೆವಿಲಿಗೆ ದೆವ್ವಕ್ಕೆ ಅನ್ನ ಏನು ಬರುದಿಲ್ಲ. ಹಾ ಅದೊಂದು ತಿಳ್ಕೊ, ಪರಿಜ್ಞಾನ ಇರುದಿಲ್ಲ ನನಗೆ ಮೊದ್ಲ. ನಾ ಏನು ಓದಾತೇನೆ, ನಾ ಏನು ಮಾತಾಡತ್ತೇನೋ ಅಂತ ತಿಳಿಯುದಿಲ್ಲ. ಮೊದ್ಲ ಚಂದ್ರಗ್ರಹಣ ಹಿಡ್ದೈತಿ, ಅದ್ರಾಗ ಎ ಸಿ ಒಂದಿಲ್ಲ, ಚಳಿ ಆಗತೈತಿ, ಚಳಿಯಾಗ ಎ ಸಿ ಬೇಕ. ಒಟ್ಟ ನನಗೆ ಬುದ್ಧಿ ತಲಿ ಸರಿ ಇಲ್ಪ ನನಗೆ ಇವತ್ತು. ಸಡಲ್ ಮಾಡಬೇಡ, ನೀ ಸಡಲ ಮಾಡ್ತಾನೆ ಮತ್ತೆ ನಾ ಕೆಳಗಿಂದ. ಇಲ್ಲೇ ಇನ್ನೂ ಅವ್ವ ಅವ್ವ ಹೌಲೆ ಎಲ್ಲಿಂತ್ರ ಬಂದೀನಿ ಏ ಬಾಬಾ, ಓಯ್ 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 ಡಬಲ್ ಬ್ಯಾರಲ್. ಯಪ್ಪ ಯಪ್ಪ ಸತ್ಯನ ಸತ್ಯರಿ ಗಾಯ್ ಸತ್ಯರಿ. ಅಯ್ಯೋ ಇಕ್ಕಮ್ಮ ಕ್ಯಾರೇ.
ನಮಗೆ ಬಹುಶಃ ನಮ್ಮ ಜನ್ಮ ಕೊಟ್ಟು ತಂದೆ ತಾಯಿ ಕಳ್ಕೊಂಡ್ರು ನಮ್ಗೆ ಅಷ್ಟು ದುಃಖ ಆಗಲ್ಲ ಸರ್. ಇವ್ರನ್ನ ನಾವು ಇವತ್ತು ಅವ್ರಿಲ್ಲೇ ನಾವು ಇವತ್ತು ಮೂವಿ ನೋಡ್ತಾ ಇದ್ವಿ, ಅದಕ್ಕೆ ಬೇಜಾರಾಗಿದೆ.
ಏ ಯಾರ್ಲಿವ ಹಡ್ಚಿಗೆ ಒಯ್ದೊಂದಲ್ಲಿ ಇನ್ನು ಮೆಂಟಲ್ ಗಿಂಟಲ್ ಇದೇನು ಹುಚ್ಚು ಗಿಚ್ಚು ಕೊಡ್ದೇನ ಯಾರ್ದ್ರ ನೋಡಿಲ್ಲ. ಇವ್ ಒಬ್ಬ ತಡಿಪ ಇಲ್ಲಿ, ಇವ್ ಏನು ಇವ ಮನೆ ಆಗಿಂದ ಎತ್ತ ಅವ್ವ ಅಪ್ಪ ಸತ್ರ ನಡೀತಂತ ಅವಂಗ. ಎಲ್ಲಿ ಬರ್ತಿರ್ಲಿ ನೀವೆಲ್ಲ? ಅಲ್ಲಿ ನಿಮ್ಮಂತರ ಕಡೆಂತ್ರನ ಅರ್ಧ ಹಾಳಾಗತ್ತೈತ್ಲಿ ಹೆಸರು ಡಿ ಬಾಸ್. ನೀ ಯಾರ್ಲಿ ಇವ್ರೆಲ್ಲ ಗೈಸ್? ಯಾರ್ರಿ ಇವ್ರ? ಚಪ್ಪಲ್ ತೊಗೊಂಡ್ಬಿಡ್ರಿ ಇವ್ರಿಗೆ. ಹಾ, ಇವ್ರು ಅವ್ರು ಇವ್ರು ಒಟ್ಟಿಗೆ ಹೇಳ್ ತಿಂತಾನೆ ಇಲ್ಲಿವ ಇವ್ ಎಲ್ಲ ನೀವ ಹೇಳ್ರ ಇಟ್ಟು ತಿನ್ನಟ. ಹಾ, ಅಟ್ಟೂರ್ ಏನ್ ಡ್ರಾಪ್ ಲೂಟ್ ಹೊಡ್ಯಾಕ ಬರತ್ತೀರಿ? ಅವ್ವ ಅಪ್ಪ ಸತ್ರ ನಡೀತಂತ. ಅಯ್ಯಯ್ಯ, ಒಂದ್ ಮಾತು ಕರೆಕ್ಟ್ ಐತಿ ನಿಂದ. ಅದ್ರಾಗ ಏನ ಅವ್ರು ಇರ್ಲಾರ್ದ ನೋಡಾತಿ ಪಿಕ್ಚರ್ ಅದ್ ಕರೆಕ್ಟ್ ಐತಿ. ಬೋಟ್ ಮಾರ್ಯ ಹಿಂಗ್ಯಾಕ್ ಮಾಡ್ತಿಲಿ ಬಾಡ್ಯಾನ ಮಗನ?
Area secure. No enemy detected.
ಹಾ, ಅಲ್ಲ, ನನಗೆ ನೆಕ್ಸ್ಟ್ ಟೈಮ್ ಯಾರ ಇಂಟರ್ವ್ಯೂ ಕರೆಕ್ಟ್ ತೊಗೊಂಬರ್ರಿ ಅಂತ ಕಳಿಸ್ರಿ ನಿಮ್ಗೆ ಐತಿ ಮಕ್ಕಳ್ರಿ. ಎಲ್ಲಿ ಏನ್ ಇಂಟರ್ವ್ಯೂ? ಇವ್ ಬಂದ ತಡಿಪ, ಇವ್ ಕೇಳು.
ಲೇ ಯಾರೋ ನೀನು ಡೈರೆಕ್ಟ್ರು, ನಮ್ ಬಾಸಿಗೆಲ್ಲ ಇಂಥ ಮೂವಿ ಕೊಡ್ಬೇಡಲೇ ಗಾಂಡು.
ವಾ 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 ವಾ, ಎಲ್ಲಿದ್ದೀಪ ನೀ ಇಷ್ಟು ದಿನ? ವಾ, ಏನ್ ಏನ್ ಹೇಳಿದೀಪ ಅಲ್ಲಿ ಇಲ್ಲಿ ಇಲ್ಲಿ ಶಬಾಷ್. ನಿನ್ನಂತ ಯೋಚನೆ ಮಾಡಾವ ಇಲ್ಲಿ ಜೀವನದಾಗ. ಆಹಾ, ಏನ್ ಯೋಚನೆ ಮಾಡಿದಿ? ತಪ್ಪು ಡಿ ಬಾಸ್ದಲ್ಲ, ಡೈರೆಕ್ಟರ್. ಕರೆಕ್ಟ್ ಕರೆಕ್ಟ್. ನೀ ಎಲ್ಲಿದ್ದಿ? ನಿನ್ ಪಾದಾರ್ಪಣೆ ಮಾಡಿ ಹಾ ಹುಚ್ಚಿಗೂ ಹುಚ್ಚು ಯಾಕೋ ಬಾಡ್ಯಾನ ಮಗನ ಹೋಯ್ತಂದು ಏನೇನ್ರ ಹೇಳ್ತಿರಲ್ವೋ? ಎಲ್ಲಿಂದ ಬಂದಾರ ಈಗ? ಇದನ್ನ ನೆಕ್ಸ್ಟ್ ಟೈಮ್ ನೀವು ಹೇಳ್ರಿ, ಈ ಪಿಕ್ಚರ್ ಇಂಟರ್ವ್ಯೂ ತಗೋ, ಈ ಪಿಕ್ಚರ್ ಇಂಟರ್ವ್ಯೂ ತಗೋ ಅಂತ. ಎಲ್ಲಿ ಕೆಟ್ಟ ಹರ್ದ ಹನ್ನೆರಡು ಆಗೈತಿ, ಯಾರು ಇಂಟರ್ವ್ಯೂ ತಗೋತಿ ನೋಡಿ. ಇವ್ ಒಬ್ಬ ಕಾಡಾತನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಎಕ್ಕಡೆ ಅದೀವೋ ಕಾಕ? ಮುಂದ್ ಬಾರು, ಮುಂದ್ರ ಬಾರು, ಹಿಂಗ ಹಿಂಗ ಬಾ, ಹಿಂಗ ಹಿಂಗ ಬಾ ಅಲ್ಲಿ ನಿಮ್ಮ ಮೌನೆ ನಿಂದ್ರ ಆಗ್ಲಿ, ಹಿಂಗ ಬಾ. ಅವ್ವ ಅಯ್ಯಮ್ಮ ಡಬಲ್ ಬ್ಯಾರಲ್ಲ, ಅಯ್ಯಪ್ಪ ಏನು ಹೊಡೆದಿಲ್ಲ ಹಿಂಗ. ಆಹಾ, ಇಟ್ಟಪ್ಪ ನನಗ ಬರಬ್ಬರ ಮ್ಯಾಲೂರಿ ರಿವೈವ್ ನಡ್ಯಾತೈತಿ. ಅಲ್ಲಿ ಇಲ್ಲಿ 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 ನಡಿ, ನಡಸ್ ನಡಸ್, ಡೆವಿಲ್ ಐತಿ, ನಡಸ್ ನಡಸ್, ಇನ್ನು ಬಾ ಯಪ್ಪ. ಹದಿನೇಳು ಕಿಲ್ಲ ಇಷ್ಟಮ್ಮ ಕ್ಯಾ ಗ್ಯಾಪ್ನ್ಯಾಗತ್ತು. ಬರ್ರಿ ಈಗ ಮುಂದೆ ಬಂದೇವ್ ಬಂದೇವ್. ಇಲ್ಲಿ ಈಗ ಎಲ್ಲಿ ಎನಿಮಿ ಅದಾರ ಅಂತ ನನಗೊಂದು ಕಾಣತಿಲ್ಲ. ಆ ಕಡೆಯಿಂದ ಈ ಕಡೆ. ಆ ಇಲ್ಲಿ ರಿವೈವ್ ಮಾಡಿದ ನೋಡಿ ಇವನು ಅವನು ಸಾತ್ವಿಕ. ನೀ ಇಂಟರ್ವ್ಯೂ ಕೊಡೋದು ಅವ್ರು ದರೋತಿಲ್ಲ ನಿನಗೆ ಬಿದ್ದಿದ್ದು ಹೆಡ್ ಶಾಟ್ಲೇನ ನೀ ಹೆತ್ಕೊಂಡ್ಬಿಟ್ಟಿ ಅದ್ರಾಗ. ನೀ ಬೇಡ, ನೀ ಇಟ್ಕೋ ಹೋಗ್ಬಿಡ ಮೇಲೆ ನಡಿ ಸೀದಾ ಮನಿಗೆ. ಹಾ ಬರ್ರಿಪ್ಪ, ಇಲ್ಲಿ ನಮ್ದು ಹದಿನೆಂಟು ಕಿಲ್ ಆಗ್ಯಾವ. ಈ ಸಲ ಇಂಟರ್ವ್ಯೂ ಇಂಟರ್ವ್ಯೂ ತೊಗೊಂಡೇನ್ರಿ ಗೈಸ್ ಡೆವಿಲ್ದ. ನಮ್ ಡೆವಿಲ್ ಭೈ ಡಿ ಬಾಸ್ ಏನ್ ಅನ್ನತ್ತಾರ ಗೊತ್ತೇ? ನೀ ಇಂಟರ್ವ್ಯೂ ಕೇಳಿ
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಬರ್ರಿಪ್ಪ. ಈಗ ಅಲ್ಲಿಂತ್ರ ಸೀದಾ ನಮ್ದು ಹದಿನೆಂಟು ಕಿಲ್ ಮಾಡ್ಕೊಂಡು ಇನ್ನೂ ಹದಿನಾಲ್ಕು ಜನ ಅದಾರ ಅಂತ ತಿಳ್ಕೊರಿ. ಇಲ್ಲೇ ಬಂದ ನೋಡು ಒಬ್ಬವ, ಬಾರೋ ಬಾ ಬಾ, ನಿನ್ನೂ ಇಂಟರ್ವ್ಯೂ ತಗೊಳ್ಳೇನ್, ಬಾ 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 ಬಾ, ಆತ್ ತಗೋ, ನೀ ಸತ್ತಂಗ ತಮ್ಮ, ಬಂದ ಬಿಡ, ಹೋದ್ ಮುಗೀತ. ಒಮ್ಮೆ ನನ್ನ ಬಾಯಿಗೆ ಬಿದ್ದಿ ಎತ್ಕೊಂಡಿ ತಮ್ಮ. ಡೆವಿಲ್ ಹೆಂಗೈತ ಅವಾಜ? ಸೇಮ್ ಅಲ್ಲ, ಡಿಕ್ಟು ಡಿಕ್ಟ್. ಹಾ ಹೌದಲ್ಲ? ಹಾ ಬರ್ರಿ, ಈಗ ನೋಡೋಣ ಬರ್ರಿ. ಇಲ್ಲಿ ಏ ಬರ್ತಿ ಇಲ್ಲೋ ಹೊರಗ? ಅಲ್ಲ ಅಲ್ಲ, ನೀ ಬರ್ತಿ ಇಲ್ಲೋ ಹೇಳಿ ನನಗೆ. ನೀ ಮಸ್ಕಿರಿ ಮಾಡಕತ್ತಿ ಹೌದ? ಬಾ ಇಲ್ಲಿ, ನಾ ಮಸ್ಕಿರಿ ಮಾಡಕತ್ತಿಲ್ಲ. ಇಂಟರ್ವ್ಯೂ ಭಾಳ ಇಂಪಾರ್ಟೆಂಟ್ ಐತಿ. ಮೊದಲ ಅರ್ಧ ಹನ್ನೆರಡು ಆಗೈತಿ. ಚೀಪ್ ಅನಿಸ್ಬಿಟ್ಟತ್ ನನಗೆ ನಿಮ್ಮ ಇಂಟರ್ವ್ಯೂ ಕೇಳಿ ಕೇಳಿ. ಅವ್ನು ಅವ್ನ ಕಿವ್ಯಾಗ ರಕ್ತ ಬರತ್ತಪ್ಪ. ಏನು ಇಂಟರ್ವ್ಯೂ ಮಾಡ್ತಿರೋ ಅದೇ ಇಲ್ಲೋ ಅಲ್ಲಿ? ಹಾ ಅದಾನ ಅದಾನ, ನಲ್ವತ್ತು ಬಿತ್ತಪ್ಪ. ನಾ ಎದ್ರೆ ಬಿಟ್ಟೆ ಎಲ್ಲ ಯಾರು ನನ್ನ ಕಿಲ್ ಚೋರಿ ಮಾಡ್ಯಾರಂತ. ಬರ್ರಿಪ್ಪ, ನಾವ ರಶ್ ಮಾಡೋದು. ಅವ್ನು ಅವ್ನು ನಾವಂತೂ ಬರುದಿಲ್ಲ ಬಾಳ್ಯ ನಮಗ. ಅವದೊಂದು ಬಾ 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 ಬಾರು.
ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ. ನಾನ್ ಬರ್ತಿದ್ದೀನಿ ಚಿನ್ನ.
ನಮ್ಮನ್ನ.
ಏ By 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 ಆರಾಮ್ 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 ಡಿ ಬಾಸ್ ಸರ್, ಆರಾಮ್ ಆರಾಮ್, ಬೈಯುದಿಲ್ಲ, ಬೈಬ್ಯಾಡ್ದು ಯಾರಿಗೂ. ಹಾ ಸೊ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ನಮ್ದು ಹತ್ತೊಂಬತ್ತು ಕಿಲ್ ಆಗೈತಿ, ಇಪ್ಪತ್ತನೇ ಕಿಲ್ ಇಲ್ಲೇ ಮುಂದೈತಿ. ಅದಕ್ಕೂ ಹೊಡಿಯುವಂತ ಇಬ್ರು ಇರ್ಬೇಕು I think so. ಅವ್ರ ಇಬ್ರು ಅದಾರ ಗೈಸ. ನೋಡ್ರಿ, ಇಲ್ಲಿ ಒಬ್ಬ ಓಡ್ ಹೊಂಟಾನ, ಇಲ್ಲೊಬ್ಬ ಅದಾನ. ಇಲ್ಲಿ ಈ ಏನ್ ಪೈಪ್ ಕಾಣತ್ತಲ್ಲ, ಈ ಪೈಪ್ ಹಿಂದ ಅದಾನ ಬಾಡ್ಯಾನ ಮಗ. ಇನ್ನು ಮುಂದೂ ಬರತ್ತಿಲ್ಲ, ಹಿಂದೂ ಬರತ್ತಿಲ್ಲ. ಇವ್ ಹೆಂಗ್ ಇಂಟರ್ವ್ಯೂ ತಗೊಳುದು ಅಂತ ನನಗಂತೂ ತಿಳಿಯತ್ತಿಲ್ಲ. ನೋಡಮ್ ಬರ್ರಿ, ಕಲ್ಲ ಮೇಲೆ ಒಬ್ಬ ಹತ್ಯ ನೋಡು. ಇವ್ ನಾವು ಬಿಗ್ನಾಶಿ ಬಾಡ್ಯ ಒಯ್ದು ತಡಿ. ಬಾ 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 ಬಾ, ಇಟ್ಟನ್ ಬಾ, ನಿನಗ ಹೋದಿ ತಗೋನಿ. ಹ್ಮ್ ತಮ್ಮ ಶಿ ಸಿಕ್ಕ್ರ ನಾವು ಮತ್ತು ಕಡ್ದ ಬಿಡ್ತೇನ. ಆಹಾ, ಬಾರೋ ಮತ್ತು ಸಿಕ್ಕ ಅಲ್ಲೋ ಇವ್ ನಾವು ನೀವ. ಏ ಏನ್ರಲಿ ನಿಮ್ ಪ್ರಾಬ್ಲಮ್ ಏನ್ರಲಿ? ಹಾ, ಏನ್ ನಿಮ್ಮ ಅವನ? ಹಾ, ಏನ್ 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 ಏನಂತ ತಿಳ್ಕೊಂಡ್ರಿ? ಹಾ, ಬಂದ ಬರ್ತಾನಲ್ಲೋ ಅವ. ಆ ಉರ್ದು ನನ್ನ ಮಗ ಒಯ್ದೊಂದ ಮೂರ್ ನಾಲ್ಕು ಸಲ ಹೊಡೆದ ತಿಂದಪ್ಪ ಈ ಮ್ಯಾಚ್ನಾಗ. ಇನ್ನೂ ಸಾರ್ಥಕ ಹೊಟ್ಟಿ ಹೇಲ್ ತಿಂತಾನ ಅವ. ಬಂದ ಬರತಾನ, ಬಂದ ಬರತಾನ, ಬಂದ ಬರತಾನ. ಅವನ ಅವನ ಐತಿ ಇಲ್ಲದ. ಹಾ, ಮನ್ಸಾರ್ನ್ಯಾಗತಿ ಅಂತ ದನಾನ್ಯಾಗತಿ ಬಾಡ್ಕವ್. ಇವ್ ನೋಡಿಲ್ಲ ಇಲ್ಲಿ ಎಲ್ರ ಸಿಂಟೆಕ್ಸ್ ಮ್ಯಾಲ ಹತ್ತೋಗ ಗಜ್ಮಾಕ ಅವ್ವ ಗಜ್ಮಾ ಕಿಂಗ ನಮ್ ಕರ್ನಾಟಕ ಪ್ಲೇಯರ್ ಅದಾರ ಇವ್ರಾಗ. ಅಬಾ ಬಾಬಾ, ಸಾರ್ಥಕ ಆತ್ ಬಾಪ. ಗಜಮಾ ಕಿಂಗ ಬಾಪ ಇಲ್ಲಿ. ಹ್ಮ್ ಗಜಮಾ ಮುತ್ಯಾನ ಸಿಕ್ಕಂಬ ಇಲ್ಲಿ. ಗಜಮಾ ಮುತ್ಯ, ಗಜಮಾ ಮುತ್ಯ ರಿವಾ ಇವ.
A brother from another mother, but not the same father.
ಅಬ್ಬಾ ಬಾ ಬಾ ಬಾ, ಇಂಗ್ಲೀಷ್. ಅಬ್ಬಾ ಬಾ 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 ಬಾ, ಖರೇನು ಗಜಮಾ ಕಿಂಗ್. ಅಬ್ಬಾ, ಅಯ್ಯೋ, ಅವ್ ಗಜಮಾ, ಇವ್ ಗಜಮಾ ಕಿಂಗ್. ಅಬ್ಬಾ ಯವ್ವ, ನಾವ್ ಅಲ್ಲಿ ವಾ ಏನು ಹೆಟ್ಟಿದ್ರು ನನ್ನ ಇವ್ರ. ಹೌದಲ್ಲಿ ಗ್ರಹಣ ನನಗೆ ಹಿಡಿಸಿದ್ರಪ್ಪ ಲಾಸ್ಟಿಗೆ. ಹ್ಮ್ ಇಪ್ಪತ್ತು ಕಿಲ್ಪ ಗೈಸ್. ಏನ್ ಮಾಡ್ತೀರಿ ಡೈಮಂಡ್ ಫೈಲ್ ಲಾಬಿಯಾಗ? ಬರ್ರಿಪ್ಪ, ವಿಡಿಯೋ ಇಷ್ಟ ಆಗೈತೆ ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ನೆಕ್ಸ್ಟ್ ಯಾವ ಪಿಕ್ಚರ್ ಬಗ್ಗೆ ಬೇಕಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ.